Hello, welcome back to Den of Knowledge. So ಇವತ್ತಿನ ಕ್ಲಾಸಲ್ಲಿ ನಾವು ಮೆಮೊರಿ ಅಂದ್ರೇನು, ಮೆಮೊರಿ ಟೈಪ್ಸ್ ಯಾವುದು, ಮೆಮೊರಿ ಟೈಪ್ಸಲ್ಲಿ ಎಷ್ಟು ಸಬ್ ಟೈಪ್ಸ್ ಬರುತ್ತೆ, ಆಮೇಲೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಯಾವ ರೀತಿ ಮೆಮೊರಿ ಬಗ್ಗೆ ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳಿ ಡಿಸ್ಕಷನ್ ಮಾಡೋಣ. So let's starts the video. Memory ಅಂದರೆ ಏನು ಅಂದರೆ, it is a one type of storage device used to store a data or information for future future use. So next ಮೆಮೊರಿಯಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಮ್ಮ ವುಮೆನ್ ಬಾಡಿಯಲ್ಲಿ ಯಾವುದು ಮೆಮೊರಿ ಅಂತಂದರೆ ಬ್ರೈನ್. ಸೊ ಅದೇ ರೀತಿ ಕಂಪ್ಯೂಟರಲ್ಲಿ ಯಾವುದು ಸ್ಟೋರೇಜ್ ಡಿವೈಸ್ ಅಂತಂದರೆ memory. So same as it is, ಮೆಮೊರಿಯಲ್ಲಿ again two types ಬರುತ್ತೆ. ಒಂದು ಪ್ರೈಮರಿ ಮೆಮೊರಿ, ಇನ್ನೊಂದು secondary memory. So primary memory ಅಂದರೆ ಏನು ಅಂದರೆ, it is a internal memory of a computer system used to store a data or information. So ಇದಕ್ಕೆ ನಾವು ಪ್ರೈಮರಿ ಮೆಮೊರಿ ಅಂತೀವಿ. ಸೊ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಹೇಳಬೇಕು ಪ್ರೈಮರಿ ಮೆಮೊರಿ ಅಂತಂದರೆ, ಇದು ಡೈರೆಕ್ಟ್ ಕನೆಕ್ಟ್ ಇರುತ್ತೆ ಸಿ ಪಿ ಯುಗೆ. ಸೊ ಅದ್ರ ಸಲುವಾಗಿ ಪ್ರೈಮರಿ ಮೆಮೊರಿ ತುಂಬ ಫಾಸ್ಟ್ ಇರುತ್ತೆ. ಸೊ ನೆಕ್ಸ್ಟ್ ಪ್ರೈಮರಿ ಮೆಮೊರಿಯಲ್ಲಿ ಅಗೇನ್ ಟೂ ಟೈಪ್ಸ್, ರ್ಯಾಮ್ ಮತ್ತು ರಾಮ್. ರ್ಯಾಮ್ ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ, ರಾಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ. ಆಮೇಲೆ ರ್ಯಾಮ್ ರಾಮಲ್ಲಿನೂ ಕೂಡ ಟೈಪ್ಸ್ ಇದೆ. ಸೊ ಅದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಯಾಕೆ ಅಂದರೆ ನಾವು ಡೈರೆಕ್ಟ್ ಫೋಕಸ್ ಮಾಡೋದು ಅಥವಾ ಡೈರೆಕ್ಟ್ ನಮ್ಮಲ್ಲಿ ಕ್ವಶನ್ಸ್ ಬರೋದೇನೆ ರ್ಯಾಮ್ ಮತ್ತು ರಾಮ್ ಬಗ್ಗೆ ಬರುತ್ತೆ. ಸೊ ಅದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. So next another type of memory ಅಂತಂದರೆ secondary memory. Secondary memory, it is also called as auxiliary memory. Next ಇದು ಎಕ್ಸ್ಟರ್ನಲ್ ಮೆಮೊರಿ ಅಂತಲೂ ಕರೀತಾರೆ ಇದಕ್ಕೆ. ನೆಕ್ಸ್ಟ್ ಇದ್ರ ಬಗ್ಗೆ ಇನ್ನೊಂದು ಹೇಳಬೇಕು ಅಂತಂದರೆ, ಇದು ನಾವು ಬ್ಯಾಕಪ್ ಪರ್ಪಸ್ ಯೂಸ್ ಮಾಡಿರ್ತೀವಿ. ಇನ್ ಕೇಸ್ ಪ್ರೈಮರಿ ಮೆಮ್ರಿ ಏನಾದರೂ ಸಮ್ ಟೈಮ್ಸ್ ಇರಲಿಲ್ಲ ಅಥವಾ ಸಮ್ ಟೈಮ್ಸ್ ಇರಲಿಲ್ಲ ಅಂದರೆ, ಫುಲ್ ಸ್ಟೋರೇಜ್ ಆಗಿತ್ತು, ಈ ರೀತಿ ಏನಾದರೂ ಆಗಿತ್ತು ಅಂದರೆ, backup purpose like C D, D V D, floppy disk, hard disk ಯಾವ ರೀತಿ ನಾವು ಎಕ್ಸ್ಟ್ರಾ ಯೂಸ್ ಮಾಡ್ತೀವೋ, ಸೇಮ್ ಆ್ಯಸ್ it is ಇವೆಲ್ಲನೂ ಏನು ಅಂತಂದರೆ ಸೆಕೆಂಡರಿ ಮೆಮೊರಿ. ಇದಕ್ಕೆಲ್ಲದಕ್ಕೂ ನಾವೇನಂತೀವಿ ಅಂದರೆ ಸೆಕೆಂಡರಿ ಮೆಮೊರಿ ಅಂತೀವಿ. So that's all about your memory information. Thank you. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.